ನಮ್ಮ ಜೊತೆ ಲಯನ್ಸ್ ಕ್ಲಬ್ 317C ಜಿಲ್ಲೆಯ ಸಮ್ಮೇಳನ ಸಮಿತಿಯ ಅಧ್ಯಕ್ಷರಾದ ಲಯನ್ ಹರಿಪ್ರಸಾದ್ ರೈ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಲಯನ್ಸ್ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳೋಣ. ನಮಸ್ಕಾರ.
ನಮಸ್ಕಾರ ಸರ್.
ಈಗ ಲಯನ್ಸ್ ಕ್ಲಬ್ಗಳೊಂದು ಒಂದಷ್ಟು ಕ್ಲಬ್ಗಳಿವೆ, ನಾವು ಕೇಳ್ತಾ ಇರ್ತೇವೆ, ದಿನಪತ್ರಿಕೆಯಲ್ಲಿ, ಟಿವಿಯಲ್ಲಿ ನೋಡ್ತಾ ಇರ್ತೇವೆ ಸೇವಾ ಕಾರ್ಯಕ್ರಮಗಳು. ಈ ಲಯನ್ಸ್ ಕ್ಲಬ್ಗಳಂದ್ರೇನು?
ಲಯನ್ಸ್ ಕ್ಲಬ್ ಅಂದರೆ ಅದೊಂದು ಸಮಾಜ ಸೇವಾ ಸಂಸ್ಥೆ. ಅದು ಧರ್ಮಾರ್ಥ ಸಂಸ್ಥೆ ಅಲ್ಲ. ಅದು ಸಮಾನ ಮನಸ್ಕರು ಒಂದು 20-25 ಮಂದಿ ಸಮಾನ ಮನಸ್ಕರು ಒಟ್ಟು ಸೇರಿ ಅಂತಾರಾಷ್ಟ್ರೀಯ ಸಂಸ್ಥೆಗೆ ನಾವು ಅರ್ಜಿ ಸಲ್ಲಿಸಬೇಕು. ಅಂತಾರಾಷ್ಟ್ರೀಯ ಸಂಸ್ಥೆಗೆ ಸ್ವಲ್ಪ ಅದೇನು ಶುಲ್ಕ ಪಾವತಿ ಮಾಡಿ ಅವರಿಂದ ಸಂಯೋಜನೆ ಪಡೆದು ಆಚರಿಸುವಂಥ ಒಂದು ಸಮಾಜ ಸೇವಾ ಸಂಸ್ಥೆ ಲಯನ್ಸ್ ಕ್ಲಬ್ಗಳು.
ಇದು ವರ್ಷಂಪ್ರತಿ ಕಾರ್ಯನಿರ್ವಹಿಸ್ತಾ ಇರ್ತದ, ಹಾಗೆ ಅಧ್ಯಕ್ಷರು ಚೇಂಜ್ ಆಗ್ತಾ ಇರ್ತಾರ?
ಹಾಂ, ಅಧ್ಯಕ್ಷರು ಪ್ರತಿ ವರ್ಷ ಅಧ್ಯಕ್ಷರು ಕಾರ್ಯದರ್ಶಿಗಳು ಬದಲಾವಣೆ ಆಗ್ತಾ ಇರ್ತಾರೆ. ಮತ್ತು ಹೊಸ ಮೆಂಬರ್ಸ್ಗಳು ಬರ್ತಾ ಇರ್ತಾರೆ. ಹಳೆ ಮೆಂಬರ್ಸ್, ಕೆಲವು ಹಳೆ ಮೆಂಬರ್ಸ್ಗಳು ಬಿಟ್ಟು ಹೋಗ್ತಾರೆ, ಹೊಸ ಮೆಂಬರ್ಸ್ಗಳು ಬರ್ತಾರೆ. ಅಂತೂ ಸಂಸ್ಥೆ ಈಗ ಸ್ಥಾಪನೆಯಾಗಿ 117 ವರ್ಷ ಆಗಿದೆ. 1000 ಮೆಂಬರಿಂದ ಸ್ಥಾಪನೆಯಾದಂಥ ಸಂಸ್ಥೆ ಈಗ 14 ಲಕ್ಷ ವಿಶ್ವದಾದ್ಯಂತ 210 ದೇಶದಲ್ಲಿ 48,000 48,000 ಲಯನ್ಸ್ ಕ್ಲಬ್ಗಳಿವೆ. ಆಲ್ಮೋಸ್ಟ್ 14 ಲ್ಯಾಕ್ಸ್ 14 ಲಕ್ಷ ಲಯನ್ಸ್ ಮೆಂಬರ್ಸ್ಗಳಿದ್ದಾರೆ. ನಮ್ಮ ಸಾಮಾನ್ಯವಾಗಿ ನಮ್ಮ ಉಡುಪಿದು ನಮ್ಮ ಲಯನ್ಸ್ ಕ್ಲಬ್ಗಳು ಸಾಮಾನ್ಯವಾಗಿ ಆರೋಗ್ಯ, ಶಿಕ್ಷಣ ಮತ್ತು ಸಾಮಾಜಿಕ ಭದ್ರತೆ, ಉದ್ಯೋಗ, ಈ ಮೂರು ವಿಶೇಷ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತೇವೆ. ನಾವು ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ಕಣ್ಣಿನ ಪರೀಕ್ಷಾ ಶಿಬಿರಗಳು, ಆರೋಗ್ಯ ಪರೀಕ್ಷಾ ಶಿಬಿರಗಳನ್ನು ಮಾಡ್ತಾ ಇರ್ತೇವೆ. ಅಥವಾ ಯಾರಾದರೂ ಹಣದ ಆರ್ಥಿಕ ಸಹಾಯ ಅಥವಾ ಯಾವುದೇ ಥರದ ವೈದ್ಯಕೀಯ ಉಪಕರಣಗಳು, ಮೆಡಿಕಲ್ ಇನ್ಸ್ಟ್ರೂಮೆಂಟ್ಸ್ ಏನಾದರೂ ಬೇಕಿದ್ದರೆ ನಾವು ಅವರಿಗೆ ಉಚಿತವಾಗಿ ಕೊಡುವ ಮೂಲಕ ನಾವು ನಮ್ಮ ಪ್ರತಿಯೊಂದು ಅವರ ರೋಗಿಯ ಚಿಕಿತ್ಸೆಗೆ ಬೇಕಾದಂತಹ ಆರ್ಥಿಕ ವೆಚ್ಚ ಇರ್ಬೋದು, ಮೆಡಿಕಲ್ ಇನ್ಸ್ಟ್ರೂಮೆಂಟ್ಸ್ ಇರ್ಬೋದು, ಇದನ್ನು ಒದಗಿಸುವ ಸಹಾಯಗಳನ್ನು ನಾವು ಮಾಡ್ತೇವೆ.
ಈಗ 317C ಜಿಲ್ಲೆ ಅಂತ ನೀವು ಹೇಳ್ತೀರಿ ಲಯನ್ಸ್ ಕ್ಲಬ್ ಈ ಉಡುಪಿ ವಿಭಾಗದಲ್ಲಿ, ಇದು ಎಲ್ಲೆಲ್ಲ ಹರಡಿದೆ?
317C Lions ಜಿಲ್ಲೆ ಅಂದರೆ ಉಡುಪಿ, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಈ 4 ಕಂದಾಯ ಜಿಲ್ಲೆಗಳು ಒಟ್ಟು ಸೇರಿ 317C ಅಂತ ಮಾಡಿದ್ದಾರೆ.
17C.
ನಮ್ಮಲ್ಲಿ ಸಾಧಾರಣ 117 ಲಯನ್ಸ್ ಕ್ಲಬ್ಗಳಿವೆ. 3,500ದಷ್ಟು ಲಯನ್ಸ್ ಮೆಂಬರ್ಸ್ಗಳಿದ್ದಾರೆ. ಎಲ್ಲ ಸೇರಿ ಒಂದು ವಾರ್ಷಿಕ 5-6 ಕೋಟಿ ರೂಪಾಯಿ, 5-6 ಕೋಟಿಗಳಷ್ಟು ಸಮಾಜ ಸೇವೆಗಳನ್ನು ಪ್ರತಿ ವಾರದಂತೆ ಮಾಡ್ತಾ ಬರ್ತಾರೆ. ವರ್ಷಕ್ಕೊಮ್ಮೆ ಬಂದು ಈ ವಾರ್ಷಿಕ ಸಮ್ಮೇಳನದಲ್ಲಿ ತಮ್ಮ ವರದಿ ಮತ್ತು ಆರ್ಥಿಕ ಲೆಕ್ಕಪತ್ರಗಳನ್ನು ಸಲ್ಲಿಕೆ ಮಾಡ್ತಾರೆ. ಲಯನ್ಸಲ್ಲಿ ವರ್ಷಕ್ಕೊಮ್ಮೆ ಸಮ್ಮೇಳನ ಮಾಡ್ತಾರೆ. ಈ ಸಮ್ಮೇಳನ ಈ ಬಾರಿಯ ಸಮ್ಮೇಳನ 20ನೇ ಲಯನ್ಸ್ ಉಡುಪಿ 317C ಈ ಜಿಲ್ಲೆ ಸ್ಥಾಪನೆಯಾಗಿ 20 ವರ್ಷ ಆಗಿದೆ. ಸೊ ಇದು 20ನೇ ವಾರ್ಷಿಕ ಸಮ್ಮೇಳನ ಏಪ್ರಿಲ್ 15 ಮತ್ತು 16 ಉಡುಪಿ ಅಂಬಾಗಿಲಿನ ಅಮೃತ್ ಗಾರ್ಡನಲ್ಲಿ ಆಗಲಿಕ್ಕಿದೆ. ಸುಮಾರು 1,000 ಲಯನ್ಸ್ಗಳು ಈಗಾಗಲೇ ಹೆಸರು ನೋಂದಾವಣೆ ಮಾಡಿದ್ದಾರೆ. 1,500ದಷ್ಟು ನಾವು ಬಂದಂಥ ಲಯನ್ಸ್ ಅತಿಥಿಗಳಿಗೆ ಬೇಕಾದಂಥ ಉಡುಪಿ ಶೈಲಿಯ ಆತಿಥ್ಯವನ್ನು ವ್ಯವಸ್ಥೆ ಮಾಡಿ ಇಟ್ಟಿದ್ದೇವೆ.
ಈಗ ಕಾನ್ಫರೆನ್ಸ್ ಸಮ್ಮೇಳನ ಅಧ್ಯಕ್ಷರಾಗಿ ನೀವು ಲಯನ್ಸ್ ಕ್ಲಬ್ ಮೆಂಬರ್ ಹತ್ರ ಏನು ವಿನಂತಿ ಮಾಡ್ಕೊಳ್ತೀರಿ?
ನನ್ನ ಆತ್ಮೀಯ ಲಯನ್ಸ್ ಬಾಂಧವರೇ, ಇದು ನಿಮ್ಮ ಸಮ್ಮೇಳನ, ನಿಮ್ಮ ಲಯನ್ಸ್ ಸಮ್ಮೇಳನ. ನೀವೆಲ್ಲ ಈ ಸಮ್ಮೇಳನಕ್ಕೆ ಹಬ್ಬದ ಥರ ಆಚರಣೆ ಮಾಡಬೇಕು. ಏಪ್ರಿಲ್ 15 ಮತ್ತು 16ಕ್ಕೆ ನೀವೆಲ್ಲ ವಿತ್ ಫ್ಯಾಮಿಲಿ ಬಂದು ಉಡುಪಿಯಲ್ಲಿ ವಾಸ್ತವ್ಯ ಹೂಡಿ ಅಲ್ಲಿ ಬರುವಂಥ ಎಲ್ಲ ಸಮ್ಮೇಳನಗಳು, ಆರ್ಥಿಕ ಲೆಕ್ಕಪತ್ರಗಳು ಸಲ್ಲಿಕೆ ಆಗ್ತದೆ, ಸಮಾಜ ಸೇವೆಗಳ ವರದಿ ಮಾಡ್ತಾರೆ, ಮುಂದಿನ ನಾಯಕ ಯಾರು, ಮುಂದಿನ ಒಂದು ವರ್ಷಕ್ಕೆ ಜಿಲ್ಲೆಯ ನಾಯಕ ಯಾರು ಅಂತ ಆಯ್ಕೆ ಮಾಡ್ತಾರೆ, ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಅದನ್ನೆಲ್ಲ ನಮಗೆ ಹೇಳಿಕೊಡ್ತಾರೆ. ಅದಕ್ಕೋಸ್ಕರ ನೀವೆಲ್ಲ ಬಂದು ಇದನ್ನು ಒಂದು ಹಬ್ಬದ ಥರ ಆಚರಣೆ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡಿಸ್ತೇನೆ.